ರೀಸೆಂಟ್ಲಿ ಬಾಟ್ Civic battery ಬೇಗ ಡ್ರೈನ್ ಆಗ್ತಿತ್ತು, ಅದಕ್ಕೆ ಎಕ್ಸ್ಟರ್ನಲಿ ಬ್ಯಾಟ್ರಿ ಚಾರ್ಜ್ ಮಾಡಿಬಿಟ್ಟು ಈ ಥರ ಪ್ಲಗ್ ಮಾಡ್ತಾ ಇದ್ದೀವಿ. ಬ್ಯಾಟ್ರಿ ಬ್ಯಾಟ್ರಿ ಕಂಪ್ಲೀಟಾಗಿ ಚಾರ್ಜ್ ಆಗಿಲ್ಲ, ಬಟ್ ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಈ ಪವರ್ ಸಾಕು. ಹಾಕಿದೆ ಅದು ಹಾಕಿದೆ, ಟೈಟ್ ಮಾಡಲಿಲ್ಲ, ಬೆಕ್ಕೆಲ್ಲ ಮೇಲೆ ಹೋಗಿದೆ ಇದ್ರ ಮೇಲೆ. ಮಾಡ್ದೇನೆ. ಬ್ಯಾಟ್ರಿ ವೀಕ್ ಆಗಿರಬೇಕು,
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬ್ಯಾಟ್ರಿಲಿ ಪವರ್ ಇರಲಿಲ್ಲ, ಬ್ಯಾಟ್ರಿಲಿ ಪವರ್ ಇರಲಿಲ್ಲ. ಈಗ ಸ್ಟಾರ್ಟ್ ಆಯ್ತು ನೋಡಿ.
ಸರಿ ಉಂಟಾ ಈಗ?
ಹ್ಞೂ ಈಗ ಸರಿ ಸರಿ ಆಯಿತು.
ಹಾಂ.
ಅದೆಂತ ಸಾಕು ಸಾಕು, ಅಲ್ದೇ ಹೋಗುವ.
ಇಲ್ಲ ಇಲ್ಲ, ಕರೆಕ್ಟ್ ಮೊನ್ನೆ.
ಹ್ಞೂ
ನಮಗೆಲ್ಲ ಗೊತ್ತಾಗೋ.
ಸೊ ಒಂದು ಎರಡು ವಾರ ಗಾಡಿ ನಿಲ್ಲಿಸೋದ ಕಾರಣ ಬ್ಯಾಟ್ರಿ ಡೆಡ್ ಆಗಿತ್ತು. ಚಾರ್ಜ್ ಮಾಡಿ ಈಗ ರನ್ ಮಾಡ್ತೇವೆ. ಸೊ ಇವತ್ತು ನಾನು ರೇಸ್ Suspension ಚೇಂಜ್ ಮಾಡಬೇಕಿತ್ತು, ಹಾಳಾಗಿದೆ, ಅದಕ್ಕೆ ಚೇಂಜ್ ಮಾಡಬೇಕು ಅಂತ ಕಡಬ ಹೋಗ್ತಾ ಇದ್ದೀನಿ. ಸೊ ಹಿಂದ್ಗಡೆ Suspension ಫುಲ್ ಹೋಗಿದೆ, ಸಸ್ಪೆಂಡ್ ಆಗಿದೆ, ಅದಕ್ಕೆ ಆಫ್ಟರ್ ಮಾರ್ಕೆಟ್ ರಿಪ್ಲೇಸ್ಮೆಂಟ್ ಮಾಡ್ತಾ ಇದ್ದೇನೆ. ಮೇ ಆಮೇಲೆ ಇವತ್ತು ನೋಡ್ತಾ ಇದ್ದೇನೆ ಫ್ರಂಟ್ ಮೀಟರ್ ಬೋರ್ಡಲ್ಲಿ ಸ್ಪೀಡೋಮೀಟ್ರ್ ಕಾಣ್ತಿಲ್ಲ. ಮೋಸ್ಟ್ಲಿ ಇದೇನೋ ಇಶ್ಯೂ ಇದೆ, ಚೆಕ್ ಮಾಡಿಸ್ಬೇಕು ಹೋಗಿ ಗ್ಯಾರೇಜಲ್ಲಿ.
Congratulation brother, congratulation.
By. Late night lights, city shining in gold. Story after story, all the legends retold.
Civic ಮಾತ್ರ ಪೆಟ್ರೋಲ್ ಹೆವಿ ಕುಡಿಯುತ್ತೆ, ಸೊ ಎವ್ರಿ ಟೈಮ್ ಪೆಟ್ರೋಲ್ ಹಾಕ್ತಾನೆ ಇರಬೇಕು.
ಫೋನ್ ಪೇ ಮನ್ಪೆ ಆಗ್ತಿಲ್ಲ.
Old car old problems, window roll up ಆಗ್ತಿರ್ಲಿಲ್ಲ.
ಅಷ್ಟೇ.
Suspension ನನ್ನ ಫ್ರೆಂಡ್ ಮನೇಲಿದೆ, ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು. ಸೊ ಅವ್ನು ನನಗೋಸ್ಕರ ಆರ್ಡ್ರ್ ಮಾಡಿ ಕೊಟ್ಟಿದ್ದ. ಇವತ್ತು ಗ್ಯಾರೇಜ್ ತಗೊಂಡೋಗೋ ಟೈಮ್ಗೆ ತುಂಬ ಇಶ್ಯೂಸ್ ತೋರ್ ತೋರಿಸ್ತಾ ಇದೆ. ಆ್ಯಕ್ಚುಲಿ ಮೀಟ್ರ್ ರನ್ ಆಗ್ತಿಲ್ಲ ಅಲ್ಲಿ, ಮತ್ತು ವಿಂಡೋ ರೋಲ್ ಅಪ್ ಆಗ್ತಿಲ್ಲ. ಸೊ ಅದಕ್ಕೆ ಯಾವಾಗಲೂ ಹೇಳೋದು ಗಾಡಿನ ರನ್ ಮಾಡ್ತಾ ಇರಬೇಕು. ನಿಲ್ಲಿಸ್ಬಿಟ್ರೆ ಗಾಡಿ ಗಾಡಿ ತೆಗೆದ್ಮೇಲೆ ಸ್ವಲ್ಪ ಖರ್ಚು ಅದು ಇದು ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಅದರದ್ದೇ ಟೈಮ್ ಕೊಡಬೇಕು. ಆ ಟೈಮಲ್ಲಿ ಯಾವುದೆಲ್ಲ ಇಶ್ಯೂ ಇದೆ ಗೊತ್ತಾಗುತ್ತೆ, ಆರಾಮಲ್ಲಿ ಫಿಕ್ಸ್ ಮಾಡ್ತಾ ಬರಬೇಕು. ಈ ಕಾರ್ನರಿಂಗಲ್ಲಿ ಬ್ಯಾಕ್ Suspension ತುಂಬ ಮ್ಯಾಟ್ರ್ ಆಗುತ್ತೆ. ಆ ಕಾರ್ನರಲ್ಲಿ ಆ ಕಾನ್ಫಿಡೆನ್ಸ್ ಬರಲ್ಲ, ಸಮಥಿಂಗ್ is missing ಅನ್ಸುತ್ತೆ. ನೀವು ಸ್ಟಿಫ್ ಆ್ಯಂಡ್ Suspension ಓಡಿಸಿದ್ರೆ ಈ ಥರ ಸಾಫ್ಟ್ Suspension ಓಡಿಸೋಕೆ ಮಜಾ ಬರಲ್ಲ. Suspension ಸ್ಟಿಫ್ ಆಗಬೇಕು ಸ್ಟಿಫ್ ಆಗಬೇಕು ಅನ್ಸುತ್ತೆ ಅನ್ಸುತ್ತೆ. ಎಷ್ಟೇ ಸ್ಟಿಫ್ ಇದ್ದರೂ ಸಾಕಾಗಲ್ಲ. ನಿಮಗೆ ಒಳ್ಳೆ ಫೀಡ್ಬ್ಯಾಕ್ ಬರೋದು ಕಾಯಿಲ್ ಓವರ್ಸ್ ಹಾಕಿದ್ರೇ. ಬಟ್ ಕಾಯಿಲ್ ಓವರ್ಸ್ಗೆ ಬಜೆಟ್ ಬೇಕಷ್ಟೇ. Fifty thousand sixty thousand, good quality one lakh one point five lakh ಕೂಡ ಆಗುತ್ತೆ. ಸೊ ಸದ್ಯಕ್ಕೆ ಬೇಡ ಇವಾಗ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲೇ ನನ್ನ ಫ್ರೆಂಡ್ ಮನೆ, ನಾನು ಅಲ್ಲಿ ಹೋಗಿ Suspension ಕಲೆಕ್ಟ್ ಮಾಡ್ಕೊಬರ್ತೀನಿ. ಪಾರ್ಕಿಂಗ್ ಜಾಗ ಇದೆಯಾ? ಹ್ಞೂ ಹೌದು, ಅವನು ಒಟ್ಟಿಗೆ ತರಿಸಿದ್ದು ಪಾರ್ಟ್ಸ್ ಅದು. ಸೊ ಇದು Civic back Suspension, company ಬಂದುಬಿಟ್ಟು ಮಾನ್ರೋ ಅಂತ. Suspension ಕಲೆಕ್ಟ್ ಮಾಡಿದೆ. ನಾನಲ್ಲಿ ಗಾಡಿ ಪಾರ್ಕ್ ಮಾಡಿದಾಗ ಸೊ ಎಲ್ಲ ಆಫ್ ಆಗಿತ್ತು. ಬಟ್ ಈ ಮೀಟ್ರಲ್ಲೊಂದು ರೆಡ್ ಲೈಟ್ ತೋರಿಸ್ತದೆ. ಸಿ ಇದು ಯಾವ ಥರ ವಾರ್ನಿಂಗ್ ಅಂತ ಗೊತ್ತಿಲ್ಲ. ಬ್ಯಾಟ್ರಿ ಡ್ರೈ ಆಗ್ತಿದೆಯಾ? ಮೋಸ್ಟ್ಲಿ ಅದೇ ರೀಸನ್ ಇರ್ಬೋದು. ಬ್ಯಾಟ್ರಿ ಕೀ ಆಫ್ ಮಾಡಿದ್ರು ಡ್ರೈನ್ ಆಗ್ತಿದೆ. ಏನಂತ ಚೆಕ್ ಮಾಡಬೇಕು. ಮೀಟ್ರ್ ಕೂಡ ವರ್ಕ್ ಆಗ್ತಿಲ್ಲ. ಹದಿನೈದು ವರ್ಷ ಹಳೆ ಗಾಡಿಯಲ್ಲಿ ಬೇರೆ ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗತ್ತೆ? ಎಲ್ಲ ನಾವು ಫಿಕ್ಸ್ ಮಾಡಬೇಕು. ಸೀರಿಯಸ್ಲಿ ಇದನ್ನು ಫಿಕ್ಸ್ ಮಾಡೋದ್ರೆ ಮಾತ್ರ ಬೈ ಮಾಡಿ, ಇಲ್ಲ ಅಂದರೆ ತುಂಬ ಕಷ್ಟ. ಈ ಥರ ಗಾಡಿನೆಲ್ಲ ತೆಗೆದ್ಬಿಟ್ರೆ ಫಿಕ್ಸ್ ಮಾಡೋಕ್ಕೂ ಗೊತ್ತಿರಬೇಕು, ಪಾರ್ಟ್ಸ್ ಸೋರ್ಸ್ ಮಾಡಬೇಕು, ಮೆಕ್ಯಾನಿಕ್ ಕಾಂಟ್ಯಾಕ್ಟ್ ಬೇಕು. ಸುಮ್ಮನೆ ಶೋಕಿಗೋಸ್ಕರ ಗಾಡಿ ತೆಗೆದ್ರೆ ಇದು ವರ್ಕ್ ಆಗಲ್ಲ. Only if you are passionate you have to buy it. See,
ಅರ್ಥ ಆಯಿತು ಅನಿಸುತ್ತೆ.
garage reach ಆದೆ ಇವಾಗ.
Cobblestones glisten, the city hums low. Drizzle soft whispers, where do thoughts go? Saxophone sighs in a soulful lament, a moment of peace that feels heaven sent. Bookstore stories unfold between dusty pages.
Each suspension will cost you two thousand plus. Monroe pretty good deal for that money, especially for Civic. ಹಾಗೆ ಮೀಟರ್ ಬೋರ್ಡ್ ಕೂಡ ಚೆಕ್ ಮಾಡ್ತಾಯಿದ್ರು. Current leakage point two point one eight. ಹಾಂ, ಇಶ್ಯೂ ಏನಂದರೆ ಮೀಟ್ರ್ ಕನೆಕ್ಟ್ ಆದಾಗ ಬ್ಯಾಟ್ರಿ ಡ್ರೈನ್ ಆಗ್ತಿತ್ತು, ಸ್ಪೀಡೋಮೀಟರ್ ಸ್ವಲ್ಪ ಕರೆಂಟ್ ಡ್ರಾ ಮಾಡ್ತಾಯಿತ್ತು. ಸೊ ಇವಾಗ ತಾನೇ Suspension ಚೇಂಜ್ ಮಾಡಿದೆ, ಮೆಕ್ಯಾನಿಕಲ್ ವರ್ಕ್ ಆಯಿತು. ಆಮೇಲೆ ಮೀಟ್ರ್ ಕೂಡ ಸರಿ ಆಯಿತು. ಅದೇನೋ ಕಪ್ಲಿಂಗಲ್ಲಿ ಇಶ್ಯೂ ಇತ್ತಲ್ಲಿ ವೈರಲ್ಲಿ, ಸೊ ಅದು ಸರಿ ಮಾಡಿದರು. ಮೇಜರ್ ಇಶ್ಯೂ ಏನು ಕಾಣ್ತಿಲ್ಲ, ಬಟ್ ಇವಾಗ ಪರ್ಫಾರ್ಮೆನ್ಸ್ ಮಾತ್ರ ಕ್ರೇಜ್ ಇದೆ. ರೇಸ್ Suspension ಫುಲ್ ಹೋಗಿತ್ತು, ಸಸ್ಪೆಂಡ್ ಆಗಿತ್ತು. ಈಗ ಚೇಂಜ್ ಮಾಡಿದ ಮೇಲೆ ಅದು ಫೀಲೇ ಕಂಪ್ಲೀಟ್ಲಿ ಡಿಫ್ರೆಂಟ್. ಕಾರ್ನರಲ್ಲಿ ಫುಲ್ ಕಾನ್ಫಿಡೆನ್ಸ್ ಬರ್ತದೆ.
Rolling slow,
ಎರಡು ಕಡೆ ಸ್ಟಿಫ್ ಇದೆ suspension.
yeah. The sun sinking low. Ooh.
I am just loving it.
Heading up the boulevard, see the palm trees glow.
Wow
Caddy drop top, got the rims on shine. West Coast living where it's always fine.
wow the corner confidence crazy.
Barbecue grilling, got the smoke in the air. Neighbors pulling up, good vibes everywhere.
ಇದರಲ್ಲೇ ಎಷ್ಟು ಮಜಾ ಆಗುತ್ತೆ. ಎಲ್ಲರೂ ಕಾಯಿಲ್ ಓವರ್ಸ್ ಎಲ್ಲ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. So ಇವಾಗ ಪುತ್ತೂರು ಹೋಗ್ಬಿಟ್ಟು ಸ್ವಲ್ಪ wheel alignment ಮಾಡಿಸ್ಬೇಕು, ಯಾಕಂದರೆ Suspension change ಆಗಿದ್ದಲ್ಲ ರೇರ್ದು.
Talk box singing, let the synthesizer play. Grooving through the block like it's a Saturday. Slide, glide, take a ride. Oh, feel that sunshine, let the bassline flow.
V tech
West Coast breeze got the vibe on lock. Cruising all day, no tick tick of the clock. Say, hit the beach.
ಈ ಅಲೈನ್ಮೆಂಟ್ಗೆ ಬಂದೆ. Suspension ಚೇಂಜ್ ಮಾಡಿದ್ಮೇಲೆ ವೀಲ್ ಅಲೈನ್ಮೆಂಟ್ ಮಾಡಬೇಕಾಗತ್ತೆ. ಸೊ ಸೊ Civic ಬಂದುಬಿಟ್ಟು all four independent suspension. So ನೀವು ಅಲೈನ್ಮೆಂಟ್ ಮಾಡೋದ್ರೆ ಆಲ್ ಫೋರ್ ವೀಲ್ಸ್ ಅಲೈನ್ಮೆಂಟ್ ಮಾಡಬೇಕಾಗತ್ತೆ. ಎ ಸಿ ಬ್ಲೋವರಲ್ಲಿ ಸೌಂಡ್ ಬರ್ತಾಯಿತ್ತು, ಸೊ ಅದಕ್ಕೋಸ್ಕರ ಎ ಸಿ ಮೆಕ್ಯಾನಿಕ್ ಹತ್ರ ತೋರಿಸ್ತದೆ. ಕಂಪ್ರೆಸರ್ ಸೌಂಡು ಬರ್ತಾಯಿತ್ತು, ಕಸ ಉಂಟು. ಸೊ ಸ್ವಲ್ಪ ಕಸ ಜಾಸ್ತಿ ಇತ್ತು, ಅದನ್ನು ಕ್ಲೀನ್ ಮಾಡಿಸ್ದೆ. ಸೊ that's it ಇವತ್ತಿಗೆ. Whatever I plan, I think have covered all. See you next time.
Late night lights, city shining in gold. Story after story, all the legends were told.